ನಮ್ಮ ಕೋಲಾರ ಜಿಲ್ಲೆಗೆ ಭಾರಿ ಸಂತೋಷ. ಮೊದಲಿಂದ ನಾವು ನಮ್ಮ ಶಾಸಕರು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳೆಲ್ಲ ಸೇರಿ 2-3 ಸತಿ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೀವಿ, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವರು ಸಹ ಭಾರಿ ಗೌರವದಿಂದ ನಮ್ಮನ್ನೆಲ್ಲ ಕಂಡು ನಾವು ಕೇಳಿದ್ದೆಲ್ಲ ಕೆಲವರೆಲ್ಲ ಅದನ್ನು ಒಪ್ಕೊಂಡು ಇವತ್ತಿನ ದಿವಸ ಆಯುರ್ವೇದದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜು ಕೋಲಾರಲ್ಲಿ ನಮ್ಮ ಇರ್ತಕ್ಕಂಥ SNR ಹಾಸ್ಪಿಟಲ್ಗೆ ಅದನ್ನು ಮೆಡಿಕಲ್ ಕಾಲೇಜ್ ಹೊಸದಾಗಿ ಮಾಡೋ ಕಾಲೇಜು ಅದು ಯೂಸ್ ಮಾಡ್ಬೋದು. SNR hospital 750 bed hospital, speciality hospital.
sir, 480 bed, ಇವಾಗ 650ನ್ನು ಯೂಸ್ ಮಾಡ್ತಾ ಇದ್ದೀವಿ ನಾವು.
ಹೌದು,
ಅದು 800 ಬೆಡ್ ಆಗುತ್ತೆ.
ಹೌದು ಹೌದು.
800 ಬೆಡ್ ಆಗುತ್ತೆ.
ಸೊ ಹಾಗಾಗಿ ಅದು ಒಂದು ದೊಡ್ಡ ಫೆಸಿಲಿಟಿ ಇರೋದ್ರಿಂದ ಈಗ ಯಾರೇ ಒಂದು ಖಾಸಗಿ ಇದರಲ್ಲಿ ಸಾಕಷ್ಟು ಜನ ಬರಲಿಕ್ಕೆ ಇಚ್ಛೆ ಪಡ್ತಿದ್ದಾರೆ. ಕಾರಣ ಕೋಲಾರ ಬೆಂಗಳೂರಿಗೆ ಭಾಳ ಹತ್ತಿರ ಆಗಿರ್ತಕ್ಕಂಥದ್ದು, ಮತ್ತು ಕೋಲಾರಲ್ಲಿ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಎಲ್ಲರೂ ಸಾಕಷ್ಟು ಜನ ಬರ್ಬೋದು. ಒಂದು ಕಾಲೇಜ್ ಮಾಡಬೇಕಾದ್ರೆ ಮೆಡಿಕಲ್ ಕಾಲೇಜು, ಮೆಡಿಕಲ್ ಹಾಸ್ಪಿಟಲ್ ಜೊತೆಗೆ ಮಾಡಬೇಕಾದ್ರೆ 8,000 ಕೋಟಿ, 800 ಕೋಟಿ ಬೇಕಾಗ್ತದೆ, 800 ಕರೋಡ್ ಬೇಕಾಗ್ತದೆ.
800ರಿಂದ 900.
ಈಗ ನಮ್ಮಲ್ಲಿ ಹಾಸ್ಪಿಟಲ್ ಇರೋದ್ರಿಂದ ಕೇವಲ ಅಕಾಡೆಮಿಕ್ ಸೈಡ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಅದು ಕೇವಲ ಬಿಲ್ಡಿಂಗ್ ಮಾತ್ರ, ಕ್ಲಾಸ್ ರೂಮ್ ಮಾತ್ರ ಅಲ್ಲ, ಸ್ಟಾಫ್ಗೆ ಕ್ವಾರ್ಟರ್ಸ್ ಮಾಡಬೇಕಾಗ್ತದೆ, ಎಲ್ಲ ರೀತಿ ಫೆಸಿಲಿಟೀಸ್ ಕೊಡಬೇಕಾಗ್ತದೆ. ಅವರು ಸಹ ಸುಮಾರು 400-500 ಕೋಟಿ ರೂಪಾಯಿ ವೆಚ್ಚ ಮಾಡ್ತಕ್ಕಂಥ ಕಂಪನಿಗಳು ಸಂಸ್ಥೆಗಳು ಬರಬೇಕಾಗ್ತದೆ. ಅದು ಸಹ ಒಂದು ಘೋಷಣೆ ಆಗಿದೆ. ಕೂಡಲೇ ಅದ್ರ ಬಗ್ಗೆ ಬೇರೆ ಇರ್ತಕ್ಕ ಕಾರ್ಯಕ್ರಮಗಳು ರೂಪಿಸಲಿಕ್ಕೆ ಎಲ್ಲ ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳು ಹಾಕ್ಕೋಬೋದು. ಅದರ ಜೊತೆಯಲ್ಲಿ ಇನ್ನೊಂದು ಈ ನಮ್ಮ ಕಾಮಗಾರಿಗಳು ಈಗಾಗಲೇ ಶುರುವಾಗಿದೆ. ಈಗ ಈ ಸತಿ 123 ಕಿಲೋಮೀಟರ್ ರಸ್ತೆದು ಇದು ನಮ್ಮ ಹೆಚ್ ಕ್ರಾಸಿಂದ ಹಿಡಿದು ವೇಮಗಲ್ವರೆಗೆ ಮತ್ತು ಮಾಲೂರಿಂದ ತಮಿಳ್ನಾಡು ಬಾರ್ಡ್ರಿಗೆ ಇದು ಒಂದು ಹೈವೇ. ಈ ಸತಿ ಬಡ್ಜೆಟಲ್ಲಿ 123 ಕೋಟಿ ರೂಪಾಯಿ ಅದಕ್ಕೆ.
ಅಲ್ಲ ಸರ್,
ಟೋಟಲ್ ಪ್ರಾಜೆಕ್ಟ್ is 3,190.
3000.
123 ಕಿಲೋಮೀಟರ್ಸ್ ಈ ಸಲ 30 ಕಿಲೋಮೀಟರ್ ಕಂಪ್ಲೀಟ್ ಮಾಡ್ತೀವಿ.
ಹೌದು, 123 ಕಿಲೋಮೀಟರ್ಸ್ಗೆ ಈ ಸತಿ 30 ಕಿಲೋಮೀಟರು ಕಂಪ್ಲೀಟ್ ಮಾಡೋದಕ್ಕಾಗಿ 3,190 ಕೋಟಿ ರೂಪಾಯಿ ಇಟ್ಕೊಂಡಿದ್ದಾರೆ.
ಕಂಪ್ಲೀಟ್ ಮಾಡ್ತೀವಿ.
ಅದೇ ರೀತಿ ಇನ್ನೊಂದು multi sector net zero sustainability industrial park ಅಂತ ಹೇಳಿ ಮಾಲೂರು ನಮ್ಮ ನಂಜೇಗೌಡರ ಕ್ಷೇತ್ರದಲ್ಲಿ ಶಿವಾರಪಟ್ಟಣದಲ್ಲಿ ಮಾಡಿರ್ತಕ್ಕಂಥದ್ದು. ಅದು ಈಗಾಗಲೇ 1600 ಎಕರೆ ನೋಟಿಫಿಕೇಶನ್, ಪ್ರಿಲಿಮಿನರಿ ನೋಟಿಫಿಕೇಶನ್ ಈಗಾಗಲೇ ಇಶ್ಯೂ ಮಾಡಿದ್ದಾರೆ. 1600 ಎಕರೆ ಅಲ್ಲಿ ಒಂದು ಝೀರೋ ಸಸ್ಟೈನಬಿಲಿಟಿ ಪಾರ್ಕ್ ಅಂತ ಹೇಳಿದರೆ, ಅಲ್ಲಿ ಬರ್ತಕ್ಕಂಥ ಇಂಡಸ್ಟ್ರೀಸು ಯಾವುದೇ ರೀತಿ ಡಿಸ್ಚಾರ್ಜ್ ಆಗ್ತದೆ, ಅಫ್ಲುಯೆಂಟ್ ಡಿಸ್ಚಾರ್ಜ್ ಆಗ್ತದೆ, ಅದು ಟ್ರೀಟ್ಮೆಂಟ್ ಎಲ್ಲ ಅದೇ ಪಾರ್ಕಲ್ಲಿ ಆಗಬೇಕು. ಯಾವುದೇ ಡಿಸ್ಚಾರ್ಜ್ ಆಗಿರ್ಬೋದು, ಎಫ್ಲುಯೆಂಟ್ ಆಗಿರ್ಬೋದು, ಆಚೆ ಕಡೆ ಬರಬಾರ್ದು ಅಂಥ ಒಂದು ಪಾರ್ಕು. ಅದರಲ್ಲಿ ಹೆಚ್ಚಾಗಿ EV vehicles, electronic vehicles ಅಂತ, ಈ ಬೇರೆ ಏರೋಸ್ಪೇಸು ಎಕ್ವಿಪ್ಮೆಂಟ್ಸು ಅಂಥದ್ದು ಹೆಚ್ಚಾಗಿ ಸಸ್ಟೈನಬಲ್ ಅಂದರೆ ಯಾವುದೇ ರೀತಿ ಜಾಸ್ತಿ ಈ category, yellow category, red category ಅಂಥ ಇಂಡಸ್ಟ್ರೀಸ್ ಬರೋದಿಲ್ಲ. ಕ್ಲೀನ್ ಎನರ್ಜಿ ಇರ್ತಕ್ಕಂಥ ಇಂಡಸ್ಟ್ರೀಸ್ ಬರಬೇಕು ಅಂಥೇಳಿ ಈ ಒಂದು ಭಾರಿ ದೊಡ್ಡ ಒಂದು 1600 ಎಕರೆ ಈಗಾಗಲೇ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ. ಸುಮಾರು ಅದರದ್ದು ಇನ್ನೂ DPR ಆಗಿಲ್ಲ. ಅದಕ್ಕೆ ಕೂಡಲೇ ಒಂದು ಕನ್ಸಲ್ಟೆಂಟು, ಇಂಟರ್ನ್ಯಾಷನಲ್ ಕನ್ಸಲ್ಟೆಂಟ್ಗೆ ಅಪಾಯಿಂಟ್ ಮಾಡೋದಕ್ಕೆ ಟೆಂಡರ್ ಮಾಡ್ತಾರೆ. ಅದು ಕರೆಕ್ಟ್ ಗೌರ್ಮೆಂಟ್ ಆಫ್ ತಮಿಳುನಾಡು, ಚೆನ್ನೈ ಬಿಟ್ಟರೆ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಇದು.
ದೇಶದಲ್ಲಿ ಎರಡೇ. ದೇಶದಲ್ಲಿ ಎರಡೇ.
ದೇಶದಲ್ಲಿ ಬೇರೆ ಕಡೆ ಎಲ್ಲೂ ಇಲ್ಲ. ಆಮೇಲೆ ನಮ್ಮ ನರ್ಸಾಪುರಲ್ಲಿ ಒಂದು 173 ಕೋಟಿ ವೆಚ್ಚದಲ್ಲಿ 6,000 ಹೆಣ್ಮಕ್ಳು, ಈಗ ಪರ್ಟಿಕ್ಯುಲರ್ಲಿ ವೆಸ್ಟರ್ನ್ ಕಂಪನಿಯಲ್ಲಿ ಹೆಚ್ಚಾಗಿ ಹೆಣ್ಮಕ್ಳುಗಳು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಮಾತ್ರ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ 6,000 ಹೆಣ್ಮಕ್ಳಿಗೆ ವಾಸ ಮಾಡೋದಕ್ಕಾಗಿ ಡಾರ್ಮೆಟ್ರೀಸು ಎಲ್ಲ ವ್ಯವಸ್ಥಿತ ಜೊತೆಯಲ್ಲಿ ಮಾಡೋದಕ್ಕೆ ತೀರ್ಮಾನ ಆಗಿದೆ. ಅದಕ್ಕೂ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸು ಸಹ ಅದರಲ್ಲಿ ಬರ್ತಾ ಇದೆ. ಇದು ಕೇವಲ ಸ್ಟೇಟ್ ಗೌರ್ಮೆಂಟ್ ಮಾತ್ರ ಅಲ್ಲ, it's a Government of Karnataka and Government of India ಸೇರಿ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮು. ಅದೇ ರೀತಿ ಫಾಕ್ಸ್ಕಾನ್ದವರು ಅವರು ಅವ್ರದ್ದೇ ಹಾಸ್ಟೆಲ್ಗಳು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಬೆಂಗಳೂರು ದೇವನಹಳ್ಳಿ ದೊಡ್ಡಬಳ್ಳಾಪುರ ರೋಡಲ್ಲಿ ಫಾಕ್ಸ್ಕಾನ್ದವರು ಈಗ ಒಂದು ಹಾಸ್ಟೆಲಲ್ಲಿ ಕಟ್ತಿದ್ದಾರೆ. 32,000 ಜನಕ್ಕೆ ಹಾಸ್ಟೆಲ್ ಕಟ್ತಿದ್ದಾರೆ. 32,000 ಜನ ಆ ಹಾಸ್ಟೆಲಲ್ಲಿ ವಾಸ ಮಾಡ್ತಕ್ಕಂಥ ಅವರೇ ಕಟ್ತಿದ್ದಾರೆ. ಅದು ಟೋಟಲ್ ಎಂಪ್ಲಾಯ್ಮೆಂಟಲ್ಲಿ 50,000 ಜನಕ್ಕೆ ಸಿಗ್ತದೆ ಎಂಪ್ಲಾಯ್ಮೆಂಟು ಅಲ್ಲಿ. ಅದು ಫಾಕ್ಸ್ಕಾನ್ ಬರೋದು. ಇಲ್ಲಿ ಕೋಲಾರಲ್ಲೂ ಸಹ ಫಾಕ್ಸ್ಕಾನ್ ಇದೆ, ಈಗ ಸೆಕೆಂಡ್ ಯೂನಿಟಲ್ಲಿ ಮಾಡ್ತಿದ್ದಾರೆ ಅವರು. ಅದರ ಜೊತೆಯಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆಗಳು ಕೋಲಾರ ಗೋಲ್ಡ್ ಫೀಲ್ಡಲ್ಲಿ ಎರಡು ಕಡೆ ಮಾಡಿದ್ದಾರೆ. ಒಂದು ನಂದಿ ಬೆಟ್ಟದ ಹತ್ರ, ಒಂದು KGF ಅಲ್ಲಿ ಮಾಡಿದ್ದಾರೆ.
ನಂದಿ ಬೆಟ್ಟ.
ಅದೇ ರೀತಿ KGF ಅಲ್ಲಿ ಒಂದು APMC market latest technology ಪಡ್ಕೊಂಡು ಮಾಡ್ತಕ್ಕಂಥ ಮಾರ್ಕೆಟು, ಅದು ಸಹ PPP ಬೇಸಿಸಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಆಮೇಲೆ ಇದು ನಮ್ಮ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟಿಂದ ಪ್ರಾದೇಶಿಕ ಕೇಂದ್ರ, ಅದು ನೀವು ನೋಡಿರ್ಬೋದು, ಪ್ಲಾನೆಟೇರಿಯಮ್ಮು ಮತ್ತು ನಮ್ಮ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಇದೆಯಲ್ಲ, ಆ ಮ್ಯೂಸಿಯಮಲ್ಲಿ ಕೆಲವು ಸೈನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಏನಿರ್ತದೆ, ಆ ರೀತಿ ಈಗಾಗಲೇ ಅವ್ರಿಗೆ 10 ಏಕರ್ಸ್ ಜಾಗನೂ ಸಹ ಕೊಟ್ಟಿದ್ದಾರೆ. ಆ 10 ಎಕರೆಯಲ್ಲಿ 9 ಕೋಟಿ ವೆಚ್ಚದಿಂದ ಅಲ್ಲಿ ಜನಗಳಿಗೆ ಹೋಗಿ ಪ್ಲಾನೆಟೇರಿಯಂ ವಾಚ್ ಮಾಡ್ಬೋದು. ಆಮೇಲೆ ಸೈನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇರ್ತದೆ, ಒಂಥರ ಮ್ಯೂಸಿಯಂ ಥರ. ಒಂದು ಪಿಕ್ನಿಕ್ ಹೋಗಲಿಕ್ಕೆ ಯಾವ ರೀತಿ ಮಕ್ಕಳು, ಪರ್ಟಿಕ್ಯುಲರ್ಲಿ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗಿ ಸೈನ್ಸ್ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಹೇಳಿಕೊಡೋದಕ್ಕಂಥದ್ದು ಒಂದು ವ್ಯವಸ್ಥೆ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಇದೆ. ಈ ಸತಿ ಕೋಲಾರಗೂ ಸಹ ಅನೌನ್ಸ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಈಗ ಬೇರೆ ಹೆಚ್ಚಾಗಿ ಕವರ್ ಆಗಿದೆಯಲ್ಲ, ಮಾಲೂರು ತಾಲೂಕು ಒಂದು ಇರ್ತಕ್ಕಂಥ ತಾಲೂಕು ಹಾಸ್ಪಿಟಲ್ಲು ಅದು ಮತ್ತೆ ಪುನರ್ ಇದು ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಿಸಿ, ಅದು ಈಗ 100 ಬೆಡ್ ಇದೆ ಅಂತ ಕಾಣ್ತದೆ. ಅದನ್ನು ಜಾಸ್ತಿ 150 ಬೆಡ್ಸ್ ಅನ್ನು ಮಾಡೋದು ಕಾರ್ಯಕ್ರಮ ಮಾಲೂರಲ್ಲಿ ಇಟ್ಕೊಂಡಿದ್ದಾರೆ, ಮಾಲೂರು. ಅದೇ ರೀತಿ ನಮ್ಮ ಇನ್ನೊಂದು ವ್ಯವಸ್ಥಿತವಾಗಿ ನಾವು ಯೋಚನೆ ಮಾಡ್ತಕ್ಕಂಥದ್ದು ಕೋಲಾರ ರಿಂಗ್ ರೋಡು ಸಹ ಅನೌನ್ಸ್ ಮಾಡ್ಬೋದು ಅಂತೇಳಿ. ಬಟ್ ರಿಂಗ್ ರೋಡ್ ನಮ್ಮಲ್ಲಿ DPR ready ಆಗಿರಲಿಲ್ಲ, DPR ready ಆಗಿರಲಿಲ್ಲ. ಪ್ಲಸ್ಸು ನಮ್ಮ ಕೋಲಾರ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಿಂದ ಈ CDPನೂ ರೆಡಿ ಆಗಿರಲಿಲ್ಲ, ಏರಿಯಾ ಟೋಟಲ್ಲು CDPನೂ ರೆಡಿ ಆಗಿರಲಿಲ್ಲ.
ಅಲ್ಲ, ಏರಿಯಾ LP
ಹೌದು, ಏನಂತಾರೆ ಅದಕ್ಕೆ?
LP.
LPA, local boundaries extend ಮಾಡ್ತಕ್ಕಂಥ, ಅದಕ್ಕಾಗಿ DPR ready ಆಗದೆ ಇರೋದ್ರಿಂದ ಅದು ಈಗ ಅನೌನ್ಸ್ ಮಾಡಲಿಲ್ಲ.
ಅದು ಬೌಂಡ್ರಿನ ಎಕ್ಸ್ಟೆಂಡ್ ಮಾಡ್ತಿದ್ವಿ.
ಬಟ್ ಈಗ ನಾವು ಒನ್ಸ್ DPR ready ಆದಮೇಲೆ ಮತ್ತೆ ಅದರ ಬಗ್ಗೆ ಚರ್ಚೆ ಮಾಡಿ ರಿಂಗ್ ರೋಡು ಈ ವರ್ಷ ಪ್ರಾರಂಭ ಮಾಡೋಣ ಅಂಥೇಳಿ ನಾವೆಲ್ಲ ಮಾತನಾಡ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ APMC market ಸಹ ನಮ್ಮ ಇಡೀ ದೇಶದಲ್ಲಿ ಟೊಮ್ಯಾಟೊ ಮಾರ್ಕೆಟು ಏಷ್ಯಾದಲ್ಲೇ ದೊಡ್ಡ ಮಾರ್ಕೆಟ್ ಅಂತೇಳಿ ಅವರಿಗೆ 100 ಎಕರೆ ಜಾಗ ಬೇಕು ಅಂತೇಳಿ ಇನ್ನೂ ಜಾಗ APMCಗೆ ಬರದೇ ಇರೋದ್ರಿಂದ ಅದನ್ನು ಈ ಬಜೆಟಲ್ಲಿ ಅನೌನ್ಸ್ ಮಾಡಲಿಲ್ಲ. ಒನ್ಸ್ ನಮಗೆ ಜಾಗ ಸಿಕ್ಕಿದರೆ ಅದನ್ನು ಸಪ್ರೇಟಾಗಿ ನಾವು ಕೂತ್ಕೊಂಡು APMCಯಲ್ಲೂ ದುಡ್ಡಿದೆ, ಸರ್ಕಾರದಿಂದನೂ ದುಡ್ಡು ತಗೊಂಡು ಅದನ್ನು ಸಹ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಸೊ ಇದು ಕೋಲಾರ ಜಿಲ್ಲೆ, ಕೋಲಾರ ಪರ್ಟಿಕ್ಯುಲರ್ಲಿ ಪ್ಲಸ್ಸು ಇಡೀ ಬಡ್ಜೆಟ್ದು ಒಂದು ಇದು ನನ್ನ ನಿಮ್ಮ ಪ್ರಸ್ತಾಪ ಮಾಡಿದ್ದೀನಿ.